ಆಟೋ ತುಂಬ ಚಪ್ಪಲಿಗಳಿದೆ. ಚಪ್ಪಲಿಗಳನ್ನು ತಗೊಂಡು ಹೋಗ್ತಾ ಇದ್ದಾರೆ. ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದೀರಾ ಚಪ್ಪಲಿ?
ವ್ಯಾಪಾರ ಮಾಡೋಕ್ಕೆ ಸರ್.
ವ್ಯಾಪಾರ ಮಾಡ್ತೀರಾ? ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೀರಾ?
ಒಂದು 25 ವರ್ಷದಿಂದ ಮಾಡ್ತೀವಿ.
25 ವರ್ಷದಿಂದ ಆಟೋದಲ್ಲೇ ವ್ಯಾಪಾರನಾ?
ಗಾಡಿ ಟೂ ವೀಲರಲ್ಲಿ ಮಾಡ್ತಿದ್ದೆ, ಇವಾಗ ಆಟೋದಲ್ಲಿ ಮಾಡ್ತಾಯಿದ್ವಿ.
ಹಾಂ, ಹೌದಾ? ಟೂ ವೀಲರ್ ಎಲ್ಲಿ ಚಿಕ್ಕ ಮಕ್ಕಳು ದೊಡ್ಡವ್ರದ್ದು ಎಲ್ಲರದ್ದು ಇದೆ.
ಫಿಕ್ಸ್ ರೈಟ್ ನಮ್ಮದು.
ಎಷ್ಟು ರೇಟು?
100 ರುಪೀಸ್.
100 ರುಪೀಸ್. ಯಾವ್ದು ತೊಗೊಂಡ್ರು? ಚಿಕ್ಕ ಮಕ್ಳದ್ದು 100, ದೊಡ್ಡವ್ರದ್ದು 100.
100 ಮಕ್ಕಳದು.
ಎಲ್ಲ ಥರದ್ದು ಚಪ್ಪಲಿಗಳು ಸಿಗುತ್ತೆ ನಿಮ್ಮ ಹತ್ರ.
ಹಾಂ,
ಓಕೆ ಓಕೆ. ಎಷ್ಟು ಒಂದು 25 ವರ್ಷದಿಂದ ಮಾಡ್ತಿದ್ದೀರಾ?
ಮಾಡ್ತಾಯಿದ್ವಿ.
ಎಲ್ಲೆಲ್ಲಿ ಹೋಗ್ತೀರಾ, ಯಾವ್ಯಾವ ಊರಿಗೆ?
ಇದೆ ಈ ಹಳ್ಳಿ ಕಡೆ, ದಾಬಸ್ಪೇಟೆ ಸರೌಂಡಿಂಗ್ ಹಳ್ಳಿ ಕಡೆ ಸುತ್ತಾಡ್ತೀವಿ.
ಹಾಂ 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 ಹಾಂ. ತುಮಕೂರು ಸುತ್ತಮುತ್ತ ಅಷ್ಟೇ. ಎಷ್ಟು ಒಂದು 30-20 ಕಿಲೋಮೀಟ್ರ್ ಹೋಗ್ತೀರಾ?
ಒಂದು 30-40 ಕಿಲೋಮೀಟ್ರ್ ಹೋಗ್ತೀವಿ.
Okay okay okay. ಎಂತೆಂಥ ಚಪ್ಪಲಿ? ಎಲ್ಲ ರಬ್ಬರ್ ಚಪ್ಪಲಿನೇನಾ?
ಎಲ್ಲ ರಬ್ಬರ್ ಚಪ್ಪಲಿ.
ಫಿಕ್ಸ್ಡ್ ರೇಟು 100 ರೂಪಾಯಿ.
ಹಾಂ, 100.
100 ರೂಪಾಯಿಗೆ ನೋಡಿ ಚಪ್ಪಲಿ ಸಿಗುತ್ತೆ ನಿಮಗೆ. ಇವರು ಎಲ್ಲ ಕಡೆ ಹೋಗ್ತಾ ಇರ್ತಾರೆ, ಮಾರಾಟ ಮಾಡ್ತಾ ಇರ್ತಾರೆ. ತುಮಕೂರು ಸುತ್ತಮುತ್ತ ಸರೌಂಡಿಂಗ್ಸಲ್ಲಿ ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡ ಮಕ್ಕಳವರೆಗೆ, ಮತ್ತು ಮೈಕ್ ಕೂಡ ಇಟ್ಕೊಂಡಿದ್ದಾರೆ. ಜೀವನ ನಿರ್ವಹಣೆ ಮಾಡೋದು ಮತ್ತು ಅದನ್ನು 25 ವರ್ಷದಿಂದ ಮಾಡ್ತಾಯಿದ್ದೀನಿ ಅಂತ ಅವರೇ ಹೇಳ್ತಾ ಇದ್ದಾರೆ. ನೋಡಿ ಎಷ್ಟೊಂದೆಲ್ಲ.